ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್.
ಮೊದಲಿಗೆ ದೀಪ ಪುಟ್ಟನ ನೋಡೋಕ್ಕೆ ಅಂತ ಶಂಕರನು ಸಹ ಹಾಸ್ಪಿಟ್ಲಿಗೆ ಬಂದಿರಬೇಕಾದ್ರೆ ತುಂಬ ಟೆನ್ಷನ್ ಮಾಡ್ಕೋತಾ ಇರ್ತಾನೆ. ಮನಸ್ಸೆಲ್ಲ ಒಂಥರ ಕಸಿಬಿಸಿ ಆಗ್ತಾ ಇದೆಯಲ್ಲ, ಈ ಕಡೆ ಸಿದ್ದು ಅವ್ರ ಜೊತೆ ಮಾತಾಡಿ ಇನ್ನೂ ತುಂಬ ಟೆನ್ಷನ್ ಆಗ್ತಿದೆ ನನಗೆ. ರೌಡಿ ಬೇಬಿದೆ ಟೆನ್ಷನ್ ಆಗ್ತಿದೆ, ಏನು ಮಾಡ್ತಾ ಇರ್ಬೋದು? ಒಂದು ಕಿತ ಮಾತಾಡೋಣ ಅಂತಂದರೆ ಗೌರಿ ಬೇರೆ ಎಲ್ಲದಕ್ಕೂ ಅಡ್ಡ ಬರ್ತಾಳೆ. ಅದೇನಾದರೂ ಆಗಲಿ ವಿಜಯ್ ಅವ್ರ ಹತ್ರ, ವಿಜಯ್ ಮೇಡಮಿಗೆ ಕಾಲ್ ಮಾಡಿಬಿಟ್ಟು ಒಂದ್ಸಲ ಭುವಿ ಏನು ಮಾಡ್ತಿದ್ದಾಳೆ ಅಂತ ಕೇಳೋಣ ಅಂತ ವಿಜಯ್ಗೆ ಕಾಲ್ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ವಿಜಯ್, ಇದೇನಿದು ಶಂಕರವ್ರು ಕಾಲ್ ಮಾಡ್ತಾ ಇದ್ದಾರಲ್ಲ, ಮೇ ಬಿ ದೀಪ ಬಗ್ಗೆ ಕಂಡೀಷನ್ ಹೇಗಿದೆ ಅಂತ ಹೇಳಕ್ಕೆ ಅಂತ ಕಾಲ್ ಮಾಡ್ತಿದ್ದಾರೆ ಅಂತ ರಿಸೀವ್ ಮಾಡಿ ಹೇಳಿ ಶಂಕರವ್ರೆ ಅಂತ ಅನ್ಬೇಕಾದ್ರೆ, ಪ್ಲೀಸ್ ನನಗೊಂದು ಸಹಾಯ ಮಾಡಿ ಅಂತ ಕೇಳ್ತಾ ಇರ್ತಾನೆ. ಏನದು ಅಂತ ಅನ್ಬೇಕಾದ್ರೆ, ನನ್ನ ಮನಸ್ಥಿತಿ ಸರಿ ಇಲ್ಲ, ತುಂಬ ತಲೆ ಕೆಟ್ಟು ಹೋಗ್ತಿದೆ, ನಾನು ಒಂದ್ಸಲ ಭುವಿ ಜೊತೆ ಮಾತಾಡಬೇಕು, ಪ್ಲೀಸ್ ಫೋನ್ ಕೊಡಿ ಅಂತ ಅಂದಾಗ, ಇದೇನಿದು ಶಂಕರವರೇ ಈ ರೀತಿ ಕೇಳ್ತಾ ಇದ್ದೀರಾ, ನಾನೇನೋ ಆ ಹುಡುಗಿ ದೀಪು ಬಗ್ಗೆ ಏನಾದರೂ ಹೇಳ್ತೀರಾ ಅಂತ ಕಂಡೀಷನ್ ಹೇಳ್ಬೋದು ಅಂತ ಅಂದ್ಕೊಂಡ್ರೆ ನೀವು ನೋಡಿದರೆ ಭುವಿಗೆ ಫೋನ್ ಕೊಡಿ ಅಂತ ಕೇಳ್ತಾ ಇದ್ದೀರಲ್ಲ, ನಿಮಗೆ ಗೊತ್ತಲ್ವಾ ಗೌರಿ ಇದಕ್ಕೆಲ್ಲ ಅವಕಾಶ ಮಾಡಿಕೊಡಲ್ಲ, ಗೌರಿ ಜೊತೆ ಭುವಿ ಇದ್ದಾಳೆ, ಪ್ಲೀಸ್ ಇನ್ನೊಂದ್ಸಲ ಕಾಲ್ ಮಾಡಬೇಡಿ ಅಂತ ಹೇಳ್ತಿರ್ಬೇಕಾದ್ರೆ, ಯಾಕೆ ಮೇಡಮ್ ನನ್ನ ಮನಸ್ಥಿತಿ ನಿಮಗೆ ಅರ್ಥ ಆಗ್ತಿಲ್ವಾ, ತುಂಬ ಸಂಕಟ ಆಗ್ತಿದೆ ನನಗೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಒಂದೇ ಒಂದು ಸಲ ಭುವಿ ಜೊತೆ ಮಾತಾಡ್ತೀನಿ ಅಂತ ಹೇಳ್ಬೇಕಾದ್ರೆ, ಖಂಡಿತ ಇದಕ್ಕೆಲ್ಲ ಗೌರಿ ಅವಕಾಶ ಮಾಡಿಕೊಡಲ್ಲ, ಸುಮ್ಮನೆ ದೊಡ್ಡ ರಾಧಾಂತ ಮಾಡ್ಕೊಳ್ಳೋಕ್ಕೂ ಮುಂಚೆ ಫೋನ್ ಇಟ್ಬಿಡಿ ಶಂಕರವ್ರೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಕೋಪ ಮಾಡಿಕೊಂಡು ವಿಜಯನೂ ಸಹ ಹೇಳ್ತಾ ಇರ್ತಾಳೆ, ಏನೂ ಸಂಕಟ ಆಗುತ್ತಲ್ವಾ, ನಿಮಗೆ ಮಾತ್ರ ಸಂಕಟ ಆಗುತ್ತೆ, ಆದರೆ ಬೇರೆಯವ್ರಿಗೆ ಸಂಕಟ ಆಗಲ್ವಾ, ಅದು ನಿಮಗೆ ಅರ್ಥ ಆಗಲ್ಲ ಅಲ್ವಾ, ಪರವಾಗಿಲ್ಲ ಬಿಡಿ, ಮುಗ್ದೋಗಿದ್ದ ಕತೆ ಎಲ್ಲ ಏನಕ್ಕೆ ಇವಾಗ, ಬಟ್ ದಯವಿಟ್ಟು ನನಗೆ ಕಾಲ್ ಮಾಡಬೇಡಿ ಅಂತ ಹೇಳಿ ಕಟ್ ಮಾಡಿದಾಗ ಈ ಕಡೆ ಶಂಕರನಿಗೆ ತುಂಬ ಬೇಜಾರಾಗ್ತಿರುತ್ತೆ. ಹಾಗೆ ಇನ್ನೊಂದು ಕಡೆ ವಿಜಯನು ಬೇಜಾರಾಗಿ ಹಾಗೆ ನಿಂತ್ಕೊಬಿಡ್ತಾಳೆ. ಹಾಗೆ ಇನ್ನೊಂದು ಕಡೆ ದೀಪು ಪುಟ್ಟನ ನೋಡಿಕೊಂಡು ಶಾರದಾ ಮಾತಾಡ್ತಾ ಇರ್ತಾಳೆ, ಸದ್ಯ ನಿನಗೇನೂ ಆಗಿಲ್ವಲ್ಲ, ನಾನು ತುಂಬ ಹೆದರ್ಕೊಂಡಿದ್ದೆ, ನೀನು ಆರಾಮಾಗಿ ಮಲ್ಕೋಪಿಟ್ಟ ಅಂತ ಅಂದ್ಬಿಟ್ಟು ಸುಮಿತ್ರಮ್ಮ ಮನೇಲಿ ತುಂಬ ಟೆನ್ಷನ್ ಮಾಡ್ಕೋತಿರ್ತಾರೆ. ಒಂದು ಫೋನ್ ಮಾಡಿ ಹೇಳ್ಬಿಡೋಣ, ದೀಪು ಚೆನ್ನಾಗಿದ್ದಾಳೆ ಅಂತ ಹೇಳೋಣ ಅಂತ ಕಾಲ್ ಮಾಡಿದಾಗ, ಹೇಳು ಅಮ್ಮಮ್ಮ ಹೇಗಿದ್ದಾಳೆ ಶಾರದಾ ಅಂತ ಕೇಳ್ತಿರ್ಬೇಕಾದ್ರೆ, ಚೆನ್ನಾಗಿದ್ದಾಳೆ ಅಮ್ಮ, ಡಾಕ್ಟ್ರು ಏನು ಅಂದಿಲ್ಲ, ಸುಸ್ತಲ್ವಾ ಅದಕ್ಕೆ ಆ ಥರ ಆಗಿದೆ ಅಂತ ಹೇಳಿದರು, ಇವಾಗಷ್ಟೇ ಮಲಗಿದ್ದಾಳೆ ಅಂತ ಅನ್ಬೇಕಾದ್ರೆ, ಸದ್ಯ ಹುಷಾರಾಗಿದ್ದಾಳಲ್ಲ ಅಮ್ಮಮ್ಮ, ನನಗೆ ಅಷ್ಟೇ ಸಾಕು, ಆದಷ್ಟು ಬೇಗ ಡಿಸ್ಚಾರ್ಜ್ ಮಾಡಿಕೊಂಡು ಬನ್ನಿ ಅಂತ ಅಂದಾಗ ಸರಿ ಅಮ್ಮ ಅಂತ ಅಂದಾಗ ಈ ಕಡೆ ಸುಮಿತ್ರನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಹಾಗೆ ಖುಷಿಯಿಂದ ತಾತ ಶಿವನಾರಾಯಣ ಹತ್ರ ಹೋಗ್ಬಿಟ್ಟು, ಮಾವ ದೀಪು ಪುಟ್ಟ ಮಾತಾಡ್ತಿದ್ದಾಳಂತೆ, ಪ್ರಜ್ಞೆ ಬಂದಿದೆಯಂತೆ, ಈಗಷ್ಟೇ ಶಾರದಾ ಹೇಳಿದ್ಲು ಅಂತ ಅಂದಾಗ ಶಿವನಾರಾಯಣ ತುಂಬ ಖುಷಿ ಪಡ್ತಾ ಇರ್ತಾರೆ. ದೇವ್ರ ದಯಿಂದ ಎಲ್ಲ ಒಳ್ಳೇದಾಯ್ತಲ್ಲ, ಸುಸ್ತು ತಾನೇ, ಔಷಧಿ ತಗೊಂಡ್ರೆ ಕಡಿಮೆ ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಆರತಿ ಹೇಳ್ತಾ ಇರ್ತಾಳೆ, ಹಾಗಾದರೆ ತಾತ ನಾಳೆ ಬಂದರೆ ಕೆಲಸ ಆಗುತ್ತಲ್ವಾ, ನಾವು ಮನೆಗೆ ಹೋಗ್ತೀವಲ್ವಾ ಅಂತ ಅನ್ಬೇಕಾದ್ರೆ ಖಂಡಿತ ಎಲ್ಲ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಅಂತ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಇಲ್ಲಿ ಗೌರಿ ಬುಕ್ಸ್ನ ಓದ್ತಾ ಇರಬೇಕಾದ್ರೆ ಸಡನ್ನಾಗಿ ಈ ಕಡೆ ಭುವಿ ಎದ್ಬಿಟ್ಟು ಅಮ್ಮ ಅಂತ ಅಂತಾಳೆ, ಏನಾಯಿತು ಪುಟ್ಟ, ಯಾಕೆ ಹಿಂಗೆ ಟೆನ್ಷನ್ ಮಾಡ್ಕೋತಿದ್ಯಾ, ಏನಾದರೂ ಕನಸು ಬಿತ್ತ ಅನ್ಬೇಕಾದ್ರೆ ಏನಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ನಿನ್ನ ಫ್ರೆಂಡು ದೀಪು ಬಗ್ಗೆ ಯೋಚನೆ ಮಾಡ್ತಿದ್ಯಾ ಅಂತ ಅನ್ಬೇಕಾದ್ರೆ, ಹೌದು, ಆದರೆ ದೀಪುಗಿನ ಹೆಚ್ಚಾಗಿ ಸಿದ್ದು ಫ್ರೆಂಡ್ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಅಂತ ಅಂದಾಗ, ಸಿದ್ದು ಫ್ರೆಂಡ್ ಎಷ್ಟು ಒಳ್ಳೆಯವರು ಗೊತ್ತಮ್ಮ, ಯಾವಾಗಲೂ ಸಹ ದೀಪನ ಕಾಪಾಡ್ತಾರೆ, ಏನಾದರೂ ತೊಂದರೆ ಬಂದರೆ ಕಾಪಾಡ್ತಾರೆ, ಹೋಮ್ವರ್ಕ್ ಮಾಡಿಸ್ತಾರೆ, ಆಟ ಆಡಿಸ್ತಾರೆ, ಹೆಗ್ಲ ಮೇಲೆ ಕೂರಿಸ್ಕೊಂಡು ಕೂಸುಮರಿ ಎಲ್ಲ ಮಾಡ್ತಾರೆ, ಸೈಕಲಲ್ಲೆಲ್ಲ ಒಂದು ರೌಂಡ್ ಕರ್ಕೊಬರ್ತಾರೆ, ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಗೊತ್ತಾ. ಹಾಗೆ ಅವ್ರ ಅಮ್ಮನಿಗೆ ಏನಾದರೂ ತೊಂದರೆ ಆಯಿತು ಅಂದರೆ ಯಾವಾಗಲೂ ಬಂದು ಸಹಾಯ ಮಾಡ್ತಾರೆ. ಪಿ ಟಿ ಎಮ್ ಎಲ್ಲ ಇದ್ದಾಗ ಸ್ಕೂಲಿಗೆಲ್ಲ ಹೋಗ್ತಾರೆ, ಟಾಯ್ಸ್ ಎಲ್ಲ ಕೊಡಿಸ್ತಾರೆ, ಎಷ್ಟು ಒಳ್ಳೆಯವರು ಗೊತ್ತಾ ಅಂತ ಅನ್ಬೇಕಾದ್ರೆ, ಓಹೋ ಹೌದಾ, ಇದನ್ನೆಲ್ಲ ನೀವಿಬ್ಬರು ಮಾತಾಡ್ತಿದ್ರ ಅಂತ ಕೇಳ್ತಿರ್ಬೇಕಾದ್ರೆ, ಹೌದು ಇಬ್ಬರು ಇದನ್ನೇ ಮಾತಾಡ್ತಾ ಇದ್ವಿ, ಇನ್ನೂ ತುಂಬ ತುಂಬ ಮಾತಾಡಿದ್ವಿ ಅಂತ ಹೇಳ್ತಾ ಇರ್ತಾಳೆ. ಎಷ್ಟು ಒಳ್ಳೆಯವರು ಗೊತ್ತಾ ಅಮ್ಮ ಅವರು ಅಂತ ಅನ್ಬೇಕಾದ್ರೆ, ಸರಿ ಪುಟ್ಟ ಇದನ್ನು ಬೆಳಗ್ಗೆ ಮಾತಾಡೋಣ ಬಿಡು ಅಂತ ಹೇಳ್ತಿರ್ಬೇಕಾದ್ರೆ, ಅಮ್ಮ ಸಿದ್ದು ಫ್ರೆಂಡ್ ಅವಳಿಗೆ ಅಪ್ಪನ ಥರನೇ ಅಲ್ವಾ ಅಂತ ಅನ್ಬೇಕಾದ್ರೆ ಏನು ಮಾತಾಡದೆ ಗೌರಿ ಅವಳ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಮತ್ತೆ ಭುವಿ ಹೇಳ್ತಾ ಇರ್ತಾಳೆ, ಮಲ್ಕೊಂತ ಎಷ್ಟು ಹೇಳಿದ್ರು ಮಲ್ಕದಲ್ಲೇ ಹಠ ಮಾಡಿಬಿಟ್ಟು ಅಮ್ಮ ನನಗೂ ಅಪ್ಪ ಬೇಕು ಅಂತ ಅಂದಾಗ ಹಾಗೆ ಆಶ್ಚರ್ಯದಿಂದ ಶಾಕಾಗಿ ಭೂಮಿ ಮುಖನ ಗೌರಿ ನೋಡ್ತಾ ಇರ್ತಾಳೆ. ಏನು ಹೇಳ್ತಿದ್ಯಾ ಕಂದ ಅಂತ ಅನ್ಬೇಕಾದ್ರೆ, ಹೌದು ನನಗೆ ಸಿದ್ದು ಫ್ರೆಂಡನ್ನ ನೋಡಿದರೆ ನನಗೆ ಅಪ್ಪ ಬೇಕು ಅಂತ ಅನ್ನಿಸ್ತಿದೆ ಅಮ್ಮ ಪ್ಲೀಸ್ ಅಂತ ಅನ್ಬೇಕಾದ್ರೆ ಏನು ಮಾತಾಡದೆ ಹಾಗೆ ಕೋಪ ಮಾಡಿಕೊಂಡು ಹಾಲು ತಂದು ಕೊಡ್ತೀನಿ ಕುಡಿದು ಮಲ್ಕೋವಾಗ ನಿದ್ದೆ ಬರುತ್ತೆ ಅಂತ ಹೇಳಿ ಹೊರಟೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ದೀಪನ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಕರ್ಕೊಂಡು ಹೋಗೋಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ದೀಪು ಓಡೋಡಿ ಬರ್ತಾ ಇರ್ತಾಳೆ. ಪುಟ ನಿಧಾನಕ್ಕೆ ಬಾ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ ಶಾರದನೂ ಹೇಳ್ತಾ ಇರ್ತಾಳೆ, ನಿಧಾನಕ್ಕೆ ಹೋಗು ಮಗಳೇ ಅಂತ ಅನ್ಬೇಕಾದ್ರೆ, ಸುಮ್ಮನೆ ಇರಮ್ಮ ನಾನು ಚೆನ್ನಾಗಿದ್ದೀನಿ, ಆಗ್ಲಿಂದಲೂ ಸಹ ನೀವಿಬ್ಬರು ನಿಧಾನ ನಿಧಾನ ಅಂತ ಹೇಳ್ತಾ ಇದ್ದೀರಾ, ನೀವೇ ಹೇಳ್ತಿದ್ರಲ್ವ ಯಾವ್ದಾದ್ರು ಕಾಯಿಲೆ ಬಂದರೆ ನಮ್ಮನ್ನು ನೋಡಿ ಎದ್ರುಕೊಂಡು ಹೋಗಬೇಕು, ನಾವು ಅದಕ್ಕೆ ಎದ್ರುಕೊಂಡು ಕೂತ್ಕೋಬಾರ್ದು ಅಂತ ಅಲ್ವಾ ಹೇಳಿದ್ದು, ಅದಕ್ಕೋಸ್ಕರ ನೋಡಿ ಇವಾಗ ಚೆನ್ನಾಗಿದ್ದೀನಲ್ಲ, ಕಾಯಿಲೆ ಎದ್ರುಕೊಂಡು ಹೋಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ನೀನು ಹುಷಾರಾಗಿದೆಯಲ್ಲ ಅಷ್ಟೇ ಖುಷಿ, ಆದರೆ ಈ ಥರ ಹಾಸ್ಪಿಟ್ಲಲ್ಲಿ ನೀನು ನೋಡೋಕ್ಕೆ ನನಗೆ ಇಷ್ಟ ಇಲ್ಲ ಪುಟ್ಟ ಅಂತ ಅನ್ಬೇಕಾದ್ರೆ, ಯಾಕಮ್ಮ ಟೆನ್ಷನ್ ಮಾಡ್ಕೋತೀಯಾ, ನನ್ನ ಜೊತೆ ಸಿದ್ದು ಫ್ರೆಂಡ್ ಇದ್ದಾರಲ್ವಾ ಏನೂ ಆಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಸಿದ್ದು ಮುಖನ ನೋಡ್ತಾ ಹಾಗೆ ನಿಂತ್ಕೊಬಿಡ್ತಾಳೆ.
ತಳೆ.
ಇನ್ನೊಂದು ಕಡೆ ಡಾಕ್ಟರ್ ಅವರು ಸಿದ್ಧಾರ್ಥ ಅವರೇ ಒಂದು ನಿಮಿಷ ಅಂತ ಕರೆದಾಗ ನೀವಿಬ್ಬರು ಹೋಗಿ ಕಾರಲ್ಲಿ ಕೂತ್ಕೊಳ್ಳಿ ನಾನು ಬರ್ತೀನಿ ಅಂತ ಡಾಕ್ಟರ್ ಹತ್ರ ಮಾತಾಡೋಕ್ಕೆ ಬರಬೇಕಾದ್ರೆ ಡಾಕ್ಟ್ರು ಹೇಳ್ತಾ ಇರ್ತಾರೆ, ಇನ್ನು ಮೂರು ದಿನ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು, ಶೀಸ್ ತುಂಬ ಸೆನ್ಸಿಟಿವ್ ಇದ್ದಾಳೆ, ವೆರಿ ವೆರಿ ಸೆನ್ಸಿಟಿವಬಲ್ ಆಗಿದ್ದಾಳೆ, ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ಅವಳಿಗೆ ಯಾವುದೇ ರೀತಿ ಶಾಕ್ ಆಗೋ ರೀತಿ ಏನೂ ಸಹ ಘಟನೆ ನಡೆಯೋದಾಗಲಿ ಅಥವಾ ಏನಾದರೂ ಬೈಯೋದಾಗಲಿ ಮಾಡಬಾರ್ದು, ತುಂಬ ಕೇರ್ಫುಲ್ಲಾಗಿರಬೇಕು ಅಂತ ಹೇಳ್ತಿರ್ಬೇಕಾದ್ರೆ ದಯವಿಟ್ಟು ಆ ರೀತಿ ಅನ್ಬೇಡಿ, ನಮ್ಮ ದೀಪು ಪುಟ್ಟಗೆ ಏನೂ ಆಗಕ್ಕೆ ನಾನು ಬಿಡಲ್ಲ ಅಂತ ಹೇಳ್ತಾ ಇರ್ತಾನೆ. ನಿಮ್ಮ ಪ್ರೀತಿ ನನಗೆ ಅರ್ಥ ಆಗುತ್ತೆ, ಆದರೆ ಏನು ಮಾಡೋದು, ಇರೋದನ್ನು ನಾವು ಹೇಳಲೇಬೇಕು, ಟೈಮಿಗೆ ಕರೆಕ್ಟಾಗಿ ಮೆಡಿಸನ್ ಎಲ್ಲ ತಂದು ಕೊಡಿ ಆಯಿತಾ, ಹುಷಾರಾಗಿ ನೋಡ್ಕೋಬೇಕು ಅಂತ ಹೇಳ್ತಾ ಇರ್ತಾರೆ. ಅವಳಿಗೆ ಏನು ಇಷ್ಟ ಅದನ್ನೇ ಮಾಡೋಕ್ಕೆ ಬಿಟ್ಬಿಡಿ ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ಡಾಕ್ಟ್ರೆ ಈ ವಿಷಯನ ಯಾರಿಗೂ ಹೇಳ್ಬೇಡಿ ಪ್ಲೀಸ್ ಅನ್ಬೇಕಾದ್ರೆ, ನೀವು ಟೆನ್ಷನ್ ಮಾಡ್ಕೋಬೇಡಿ, ಅದ್ರ ವಿಷಯನ ಬಿಟ್ಟುಬಿಡಿ, ನೀವು ನಾನು ಹೇಗೆ ಹೇಳಿದ್ದೀನಿ ಅದೇ ರೀತಿಯ ಮಗು ನಾನು ನೋಡ್ಕೊಳ್ಳಿ ಅಂತ ಅಂತ ಹೇಳ್ಬಿಟ್ಟು ಡಾಕ್ಟ್ರು ಹೊರಟೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಸಿದ್ದು ಕಣ್ರೆಪ್ಪೆ ಆಗಿ ನಾನು ನೋಡ್ಕೋತೀನಿ ಅಂತ ಡಾಕ್ಟ್ರಿಗೆ ಹೇಳ್ಬಿಟ್ಟು ಅವನು ಸಹ ಇವ್ರನ್ನ ಕರ್ಕೊಂಡು ಭೈರದೇವಿ ಮನೆಗೆ ಬರ್ತಾನೆ. ಇನ್ನೊಂದು ಕಡೆ ಶಂಕರ ತುಂಬ ಟೆನ್ಷನ್ ಮಾಡಿಕೊಂಡು ಸಿದ್ದು ಜೊತೆ ಮಾತಾಡಿದ ಮೇಲೆ ನನಗೆ ತುಂಬ ಟೆನ್ಷನ್ ಆಗ್ತಿದೆ, ಏನಾದರೂ ಮಾಡಿ ನಾನು ಭುವಿ ಜೊತೆ ಮಾತಾಡಲೇಬೇಕು ಅಂತ ಮತ್ತೆ ಈ ಕಡೆ ವಿಜಿಗೆ ಕಾಲ್ ಮಾಡ್ತಾ ಇರ್ತಾನೆ. ಆಗ ವಿಜಿ, ಇದೇನಿದು ಶಂಕರ ಅವರು ಮತ್ತೆ ಕಾಲ್ ಮಾಡ್ತಿದ್ದಾರಲ್ಲ, ಛೇ ಅವರು ಗೌರಿನ ದ್ವೇಷ ಮಾಡ್ತಾರೆ ಅಂತ ನಾನು ಅಪ್ಪ ಮಗಳನ್ನ ದೂರ ಮಾಡಬಾರ್ದು, ಏನೇ ಆಗಲಿ ಭುವಿಗೆ ಫೋನ್ ಕೊಡೋಣ ಅಂತ ಬಂದುಬಿಟ್ಟು ಭುವಿ ತಗೋ ನಿಮ್ಮ ಡೆವಿಲ್ ಅಂಕಲ್ ಕಾಲ್ ಮಾಡಿದ್ದಾರೆ ಅಂತ ಭುವಿಗೆ ಫೋನ್ ಕೊಡ್ತಾಳೆ. ಆಗ ಭುವಿ ತುಂಬ ಖುಷಿಯಾಗಿ ಹಲೋ ಅಂತ ಅಂತಿರ್ಬೇಕಾದ್ರೆ, ಪ್ಲೀಸ್ ವಿಜಿ ಮೇಡಮ್ ಸ್ವಲ್ಪ ಫೋನ್ ಕೊಡಿ ಅಂತ ಅನ್ಬೇಕಾದ್ರೆ, ನಾನೇ ಡೆವಿಲ್ ಅಂಕಲ್ ಅಂತ ಅಂದಾಗ ಈ ಕಡೆ ಭುವಿಗೆ ಭುವಿ ಮಾತನ್ನ ಕೇಳಿ ಈ ಕಡೆ ಶಂಕರನಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿರುತ್ತೆ. ರೌಡಿ ಬೇಬಿ ಹೇಗಿದೆಯಾ ಅಂದಾಗ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯಾ, ನೀನು ದೀಪು ಜೊತೆ ನನಗೆ ಸಿಕ್ಕಿದ್ದು ತುಂಬ ಖುಷಿ ಆಯಿತು, ನಿನ್ನನ್ನು ನೋಡಿ ದೇವಸ್ಥಾನದಲ್ಲಿ ನನಗೆ ತುಂಬ ಖುಷಿ ಆಯಿತು, ತುಂಬ ಮಿಸ್ ಮಾಡ್ಕೊಂಡಿದ್ದೀನಿ, I love you devil uncle ಅಂತ ಹೇಳ್ತಿರ್ಬೇಕಾದ್ರೆ I love you too baby ಅಂತ ಹೇಳ್ತಾ ಇರ್ತಾನೆ. ಹಾಗೆ ಇಬ್ಬರು ತುಂಬ ಖುಷಿಯಿಂದ ಮಾತಾಡ್ತಿರ್ಬೇಕಾದ್ರೆ ದೀಪು ಹೇಗಿದ್ದಾಳೆ ಅಂತ ಅಂದಾಗ ದೀಪು ಆರಾಮಾಗಿದ್ದಾಳೆ, ಡಿಸ್ಚಾರ್ಜ್ ಮಾಡ್ಕೊಂಡು ಇವಾಗ ಮನೆಗೆ ಕರ್ಕೊಬಂದ್ವಿ ಅಂತ ಶಂಕರ ಹೇಳ್ತಾ ಇರ್ತಾನೆ. ನಾನು ಇವಾಗ ನೋಡಲೇಬೇಕು ಅವಳನ್ನ, ಪ್ಲೀಸ್ ನನ್ನ ಫ್ರೆಂಡ್ ಹುಷಾರಾಗಿದೆಯಲ್ವಾ, thanks god, ನಾನು ನೋಡಬೇಕು, ಪ್ಲೀಸ್ ಡೆವಿಲ್ ಅಂಕಲ್ ತೋರಿಸಿ ಅಂತ ಅನ್ಬೇಕಾದ್ರೆ ಇವಾಗ ಬೇಡ, ಬೆಳಗ್ಗೆ ತೋರಿಸ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಗೌರಿ ಹಾಲು ತಗೊಬರಕ್ಕೆ ಹೋದಳು. ಭುವಿ ಅಂತ ಕೂತ್ಕೊಂಡು ಬರ್ತಿರ್ಬೇಕಾದ್ರೆ ಕೊಡು ಕೊಡು ಫೋನ್ ಕೊಡು, ನಿಮ್ಮಮ್ಮ ಬಂದ್ಲು ಅಂತ ಈ ಕಡೆ ವಿಜಯ್ ಕಿತ್ಕೊಂಡು ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಶಂಕರ ಹೇಳ್ತಾ ಇರ್ತಾನೆ, ಸದ್ಯ ಸ್ವಲ್ಪನಾದರೂ ಮಾತಾಡಿದ್ನಲ್ಲ, ಅವ್ರ ಅವ್ವ ಬಂದ್ಲು ಅಂತ ಅನಿಸುತ್ತೆ, ಈಗ ನನಗೆ ಸ್ವಲ್ಪ ಸಮಾಧಾನ ಆಯಿತು ಅಂತ ಅಂದ್ಕೊಂಡು ಅವನು ಸಹ ಮಲ್ಗಕ್ಕೆ ಅಂತ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಗೌರಿ ಹಾಲು ತಂದು ಕೊಟ್ಟಿದ್ದನ್ನು ಕುಡಿ ಅಂತ ಹೇಳಿದಾಗ ಪ್ರೀತಿಯಿಂದ ಕುಡಿದು ಅಮ್ಮನ ಮುಖನ ನೋಡ್ತಾ ಇದ್ರೆ ಗೌರಿ ಮಾತ್ರ ಅವನು ಅವಳು ಹೇಳಿದ ಮಾತನ್ನೆಲ್ಲ ನೆನಪಿಸ್ಕೊಂಡು ಬೇಜಾರಾಗಿ ತನ್ನ ಮಗಳ ಮುಖನ ನೋಡಿಕೊಂಡು ಕೂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಎಲ್ಲರೂ ಸಹ ಎದ್ದು ಕೂತ್ಕೊಂಡಾಗ ಬೆಳಗಾಗಿದ್ದಾಗ ಕಾಫಿ ತಗೊಂಡು ಎಲ್ಲರಿಗೂ ಕೊಡ್ತಿರ್ಬೇಕಾದ್ರೆ ಈ ಕಡೆ ತಾತ ಶಿವನಾರಾಯಣ ಅವರು ಕೇಳ್ತಾ ಇರ್ತಾರೆ, ಬೇರೆ ದೇವಿ ಮನೇಲಿ ಎಲ್ಲರೂ ಹೋಗಿ ಸ್ಟೇ ಆಗಿರ್ತಾರೆ, ಏನಾಯಿತು ಸಿದ್ದು, ದೀಪುಗೆ ಏನಂತ ಹೇಳಿದ್ರು ಡಾಕ್ಟ್ರು ಅಂತ ಅನ್ಬೇಕಾದ್ರೆ ಸ್ವಲ್ಪ ಐರನ್ ಡೆಫಿಷಿಯನ್ಸಿ ಇತ್ತಂತೆ, ಅದಕ್ಕೋಸ್ಕರ ಪಾಪುಗೆ ತುಂಬ ಸುಸ್ತಾಗಿದೆ ಅಂತ ಹೇಳಿದ್ರು ತಾತ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಪಾರಿಜಾತ ಕಾಫಿ ಕುಡ್ಕೊಂಡು ಬರ್ತಾ ಇರಬೇಕಾದ್ರೆ ಚಿಕ್ಕಿ ಚೆನ್ನಾಗಿ ನಿದ್ದೆ ಬಂತ ಅಂತ ಅನ್ಬೇಕಾದ್ರೆ, ಅಯ್ಯೋ ಬೈರಾ ಕೇಳ್ತಿದ್ಯಲ್ಲ, ನನಗೆ ದೇವಸ್ಥಾನದಲ್ಲಿ ಸುತ್ತಾಡಿ ಸುತ್ತಾಡಿ ತುಂಬ ಟೈರ್ಡ್ ಆಗಿತ್ತು, ಅದಕ್ಕೋಸ್ಕರ ನಾನು ಇದನ್ನ ಪಿಲ್ಲೋ ಮೇಲೆ ಇಡ್ತೆ ನೋಡು, ತುಂಬ ಚೆನ್ನಾಗಿ ನಿದ್ದೆ ಬಂತು, ಆರಾಮಾಗಿ ಮಲಗಿದ್ದೆ ಅಂತ ಹೇಳ್ತಿರ್ಬೇಕಾದ್ರೆ ತಾತ ಶಿವನಾರಾಯಣ ಅವರು ಹೇಳ್ತಾ ಇರ್ತಾರೆ, ಹೌದು ಹೌದು, ಚಿಂತೆ ಇಲ್ದವನಿಗೆ ಸಂತೆಲೇ ನಿದ್ದೆ ಬರುತ್ತಂತೆ, ನಿನಗೆ ಆ ಚಿಂತೆ ಐತೆ ಬಿಡು ನಿದ್ದೆ ಮಾಡ್ದಲೆ ಅಂತ ರೇಗಿಸ್ತಿರ್ಬೇಕಾದ್ರೆ, ಯಾಕ್ರಿ ಈಗಂತೀರಾ, ನನಗೆ ಗೋಲ್ಡಿದ್ದು ಹಾಗೆ ಸಿದ್ದುದು ಮದುವೆ ಮಾಡಬೇಕು, ಅದೇ ನನಗೆ ತುಂಬ ದೊಡ್ಡ ಟೆನ್ಷನ್ ಅಂತ ಹೇಳ್ತಾ ಇರ್ತಾಳೆ. ಸರಿ ಸರಿ ಕಾಫಿ ಕುಡಿದು ಬೇಗ ರೆಡಿ ಆಗ್ಬೋಗು ಅಂತ ಅನ್ಬೇಕಾದ್ರೆ, ಸರಿ ನಾನು ರೆಡಿಯಾಗಿ ಬರೋ ಅಷ್ಟ್ರಾಗೆ ನೀವೆಲ್ಲ ರೆಡಿಯಾಗಿ ಅಂತ ಹೇಳ್ತಿರ್ಬೇಕಾದ್ರೆ ಆರತಿ ಹೇಳ್ತಾ ಇರ್ತಾಳೆ, ಅಜ್ಜಿ ನೀವೇ ತುಂಬ ಸ್ಲೋ, ನೀವು ರೆಡಿಯಾಗಿ ಬರೋದ್ರೊಳಗೆ ನಾವು ಎರಡು ಮೂರು ಸಲ ರೆಡಿಯಾಗಿರ್ತೀವಿ ಅಂತ ಅಂದಾಗ ಮನೆಯವರೆಲ್ಲರೂ ನಗಾಡ್ತಾ ಇರ್ತಾರೆ. ಯಾಕೆ ಆರತಿ ಈ ರೀತಿ ಅಂತೀಯಾ, ನಾನಿನ್ನೂ ಸ್ನಾನ ಮಾಡಿ ಒಳ್ಳೆ ಸೀರೆ ಹಾಕ್ಕೊಂಡು ಅಲಂಕಾರ ಮಾಡ್ಕೊಬರ್ಬೇಕಲ್ವಾ, ನಾನೇನು ಬಾಯ್ಸ್ ಕೆಟ್ಟೋದ್ನಾ, ಬಾಯ್ಸ್ ಆದರೆ ಬರೀ ಪ್ಯಾಂಟು ಶರ್ಟ್ ಹಾಕೊಂಬರ್ತಾರೆ, ನಾನು ಅಲಂಕಾರ ಮಾಡ್ಕೊಬರೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ ಅಂತ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸುಮಿತ್ರಾ ಹೇಳ್ತಿರ್ತಾಳೆ, ಆರತಿ ಅವ್ರನ್ನ ಯಾಕೆ ರೇಗಿಸ್ತೀಯಾ, ಬಿಟ್ಬಿಡು ಆಯಿತಾ, ಸೀರೆ ಉಡೋದು ಎಷ್ಟು ಕಷ್ಟ ಗೊತ್ತಾ ಹೆಣ್ಮಕ್ಳಿಗೆ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಸುಮಿತ್ರಾ ನೀನು ಒಬ್ಬಳೇ ನನಗೆ ಸಪೋರ್ಟ್ ಮಾಡೋದು ಅಂತ ಪಾರಿಜಾತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಜ್ಯೋತಿಕಾ ಮತ್ತು ಗಂಗಾ ಇಬ್ಬರು ಬಂದುಬಿಟ್ಟು ಗಂಗಾ ಹೇಳ್ತಾ ಇರ್ತಾಳೆ, ನಾನು ಯಾವಾಗಲೂ ನಿಮ್ಮ ಕಡೆಗೆ ಸಪೋರ್ಟ್ ಮಾಡ್ತೀನಿ ಅಂತ ಅನ್ಬೇಕಾದ್ರೆ ಲಾಯರ್ ಮೇಡಮೇ ಸಪೋರ್ಟ್ ಮಾಡ್ತಾರೆ ಅಂತ ಅಂದಮೇಲೆ ಅಂದಮೇಲೆ ಹೆಣ್ಮಕ್ಳೇ ಗೆಲ್ಲೋದು ನೋಡಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಹೇಳಿಲ್ವಾ ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ ಅಲ್ವಾ ಗ್ರಾನಿ ಅಂತ ಎಲ್ಲ ನಗಾಡ್ತಿರ್ಬೇಕಾದ್ರೆ, ತಾತ ಇವಾಗೇನು ಹೋಗ್ತೀಯೋ ಇಲ್ವೋ ಸ್ನಾನ ಮಾಡೋಕ್ಕೆ, ರೆಡಿಯಾಗಿ ಬರ್ತೀಯೋ ಇಲ್ವೋ ಅಂತ ಬೈತಿರ್ಬೇಕಾದ್ರೆ ಸರಿ ಬಿಡಿ ಆಯಿತು ಹೋಗ್ತೀನಿ ಅಂತ ಹೊರಟು ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ದೀಪು ಪುಟ್ಟ ಅಮ್ಮ ನನಗೆ ಹಾಲು ಕೊಡಿ ಅಂತ ಸ್ಟೆಪ್ಪಿಂದ ಓಡಿ ಬರ್ತಾ ಇರಬೇಕಾದ್ರೆ ಸಿದ್ದು ತುಂಬ ಟೆನ್ಷನ್ ಮಾಡಿಕೊಂಡು ಯಾಕೆ ಪುಟ್ಟ ಹಿಂಗೆ ಓಡೋಕೆ ಬರ್ತಾಯಿದ್ಯಾ, ನಿಧಾನಕ್ಕೆ ಬಾ ಅಂತ ಹೇಳ್ತಾ ಇರ್ತಾನೆ. ಆಗ ಎಲ್ಲರೂ ಆಶ್ಚರ್ಯದಿಂದ ಸಿದ್ದು ಮುಖನ ನೋಡ್ತಾ ಇರ್ತಾರೆ. ಅಲ್ಲ ಸಿದ್ದು ಅವಳು ಹುಷಾರಾಗಿದ್ದಾಳೆ, ಯಾಕೆ ಈ ರೀತಿ ಕೇಳ್ತಿದ್ಯಾ ಅಂತ ಸುಮಿತ್ರ ಕೇಳ್ತಿರ್ಬೇಕಾದ್ರೆ ನಿನ್ನೆ ತಾನೇ ಹುಷಾರಾಗಿದ್ದಾಳಲ್ವಾ, ಅದಕ್ಕೆ ಸ್ವಲ್ಪ ಕೇರ್ಫುಲ್ ಅಷ್ಟೇ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಜ್ಯೋತಿಕಾ ಮಾತ್ರ ಹೊಟ್ಟೆ ಉರ್ಕೊಂಡು ಸಿದ್ದುನ ಹಾಗೆ ಗುರಾಯಿಸ್ತಾ ಇರ್ತಾಳೆ.
ಆವಾಗ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಯಾಕೆ ಫ್ರೆಂಡ್ ಟೆನ್ಷನ್ ಆಗಿದೆಯಾ, ನಾನು ನಿಧಾನಕ್ಕೆ ಓಡ್ಬೇಕು ತಾನೆ ಅಷ್ಟೇ, ಆಯಿತು ಬಿಡು, ನಾನು ಇನ್ಮೇಲೆ ನಿಧಾನಕ್ಕೆ ಓಡ್ತೀನಿ, ಟೆನ್ಷನ್ ತೊಗೋಬೇಡ ಅಂತ ಅಂದಾಗ ಸಿದ್ದುಗೆ ಸ್ವಲ್ಪ ಸಮಾಧಾನ ಆಗ್ತಾ ಇರುತ್ತೆ.
ಇರುತ್ತೆ.
ಶಾರದಾ ಟೆನ್ಷನ್ ಮಾಡ್ಕೋತಿರ್ತಾಳೆ, ಅಲ್ಲ ಸಿದ್ಧಾರ್ಥ ಅವ್ರಿಗೆ ದೀಪು ಅಂದರೆ ಇಷ್ಟ ಆದರೆ ಯಾಕೆ ಅತಿಯಾಗಿ ಕಾಳಜಿ ಮಾಡ್ತಾ ಇದ್ದಾರಲ್ಲ, ನನ್ನಿಂದ ಏನಾದರೂ ವಿಷಯನ ಮುಚ್ಚಿಡ್ತಿದ್ದಾರೆ ಅಂತ ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ರೌಡಿ ಬೇಬಿಗೆ ಈ ಕಡೆ ತಿಂಡಿ ತಿನ್ಸೋಕ್ಕೆ ಅಂತ ವಿಜಿ ತೊಗೊಬರ್ತಾ ಇದ್ರೆ ನನಗೆ ಬೇಡ ಬೇಡ, ನಾನು ದೀಪುನ ನೋಡಲೇಬೇಕು ಅಂತ ಹಠ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಗೌರಿ ಹೇಳ್ತಾ ಇರ್ತಾರೆ, ಅಕ್ಕ ಅವಳಿಗೆ ಫೋನ್ ಕೊಡಬೇಡ, ಅತಿಯಾಗಿ ಹಠ ಮಾಡ್ತಾ ಇರ್ತಾಳೆ, ಮೊದಲು ತಿಂಡಿ ತಿಂದರೆ ಮಾತ್ರ ಕೊಡು ಅಂತ ಹೇಳ್ತಿರ್ಬೇಕಾದ್ರೆ, ನೋಡಿ ಅಮ್ಮ ನಾನು ದೀಪು ಫ್ರೆಂಡ್ನ ನೋಡಲೇಬೇಕು ಅಂದಾಗ ಅವಳು ತುಂಬ ಒಳ್ಳೆ ಹುಡುಗಿ, ಇಷ್ಟೊತ್ತಿಗೆ ತಿಂಡಿ ಮಾಡಿರ್ತಾಳೆ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಅಮ್ಮ ಅವಳಿಗೆ ಹುಷಾರಿಲ್ವಲ್ಲ, ನೀವೇ ತಾನೇ ಕಷ್ಟದಲ್ಲಿದ್ದವ್ರನ್ನ ವಿಚಾರಿಸ್ಕೋಬೇಕು ಅಂತ ಹೇಳಿದ್ದು, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ, ಅವಳನ್ನ ನಾನು ನೋಡಲೇಬೇಕು, ಅವಳನ್ನ ತೋರಿಸಿದ್ರಷ್ಟೇ ನಾನು ತಿಂಡಿ ತಿನ್ನೋದು ಅಂತ ಹಠ ಮಾಡ್ತಾ ಇರಬೇಕಾದ್ರೆ ಸೇಮ್ ಬರೀ ಅವ್ರ ಅಪ್ಪನ ಥರನೇ ಬುದ್ಧಿ ಬಂದಿದೆ ಅಂತ ಬೈಕೋತಾ ಇರ್ತಾಳೆ. ನೋಡಿ ನೀವಿಬ್ಬರು ತುಂಬ ಹಠ ಮಾಡ್ತಾ ಇದ್ದೀರಾ, ಯಾವಾಗಲೂ ತಿಂಡಿ ತಿನ್ನು, ಹಾಲು ಕುಡಿ, ಹಾಗೆ ಮಲ್ಕೋ, ಆಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ ಬರೀ ಸುಳ್ಳೇ ಹೇಳ್ತಾ ಇರ್ತೀರಾ. ನೀವಿಬ್ಬರು ನನ್ನನ್ನು ದೀಪು ಪುಟ್ಟನ ಹತ್ರ ಕರ್ಕೊಂಡು ಹೋದರೆ ಮಾತ್ರ ಅಷ್ಟೇ, ನನ್ನ ಫ್ರೆಂಡ್ ಹತ್ರ ಕರ್ಕೊಂಡೋದ್ರೆ ಮಾತ್ರ ಅಷ್ಟೇ ನಾನು ತಿಂಡಿ ತಿನ್ನೋದು ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ದೇವಸ್ಥಾನಕ್ಕೆ ಬರ್ತಾರಮ್ಮ ಅವರೆಲ್ಲ, ಬನ್ನಿ ಹೋಗೋಣ ಅನ್ಬೇಕಾದ್ರೆ, ನೋಡಕ್ಕ ಈ ರೀತಿ ಹೇಳ್ತಾಳಲ್ಲ, ನಾವು ದೇವಸ್ಥಾನಕ್ಕೆ ಹೋದರೆ ಚೆನ್ನಾಗಿರುತ್ತಾ, ಅವ್ರು ಏನಕ್ಕೋ ಬಂದಿರ್ತಾರೆ ಅಲ್ವಾ ಅಂತ ಗೌರಿ ಹೇಳ್ತಿರ್ಬೇಕಾದ್ರೆ, ಯಾಕಮ್ಮ ದೇವಸ್ಥಾನಕ್ಕೆ ನಾವು ಹೋಗ್ಬಾರ್ದು, ಆ ದೇವ್ರೇನು ಬೇಡ ಅಂತ ಹೇಳಿದ್ದ, ಬನ್ನಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಈ ಕಡೆ ಬೇರೆ ದೇವಿ ಹೇಳ್ತಾ ಇರ್ತಾಳೆ, ಚಿಕ್ಕಿ ಬೇಗ ರೆಡಿಯಾಗಿ ಮೊದಲನೇ ಪೂಜೆ ಮಾಡಿಸ್ಬೇಕು, ಬೇಗ ಟೈಮ್ ಆಗುತ್ತಿಲ್ಲ ಅಂದರೆ ಪುರೋಹಿತರು ಬೇಜಾರು ಮಾಡ್ಕೋತಾರೆ ಅಂದಾಗ ಎಲ್ಲರೂ ಎಲ್ಲಿದ್ದೀರಾ ಬೇಗ ಬೇಗ ಬನ್ನಿ ಅಂತ ಕರಿತಾ ಇರ್ತಾಳೆ. ಸುಮಿತ್ರಾ, ಗೋಲ್ಡಿ, ಶಾರದಾ ಎಲ್ಲರೂ ಬನ್ನಿ ಬನ್ನಿ ಅಂದಾಗ ಎಲ್ಲರೂ ರೆಡಿಯಾಗಿ ಬರ್ತಾರೆ. ಇನ್ನೊಂದು ಕಡೆ ಭೈರದೇವಿ, ಗಂಗಾ, ಕೋಳಿ, ಚುರುಮುರಿ ಎಲ್ಲರೂ ಬನ್ನಿ ಶಂಕರ ಅಂತ ಅಂದಾಗ ಎಲ್ಲರೂ ಬಂದಾಗ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಈ ಕಡೆ ಗಂಗಾ ಬಂದುಬಿಟ್ಟು, ಏನು ಶಂಕರವರೇ ಇದೇ ಬಟ್ಟೆಲಿ ಹೋಗ್ತೀರಾ, ನಿಮಗೂ ಅಂತ ನಾನು ಪ್ರೀತಿಯಿಂದ ಒಂದು ಡ್ರೆಸ್ ತಗೊಬಂದೀನಿ, ಇದನ್ನು ಹಾಕ್ಕೊಂಡು ಬನ್ನಿ ಅಂತ ಅನ್ಬೇಕಾದ್ರೆ ಶಂಕರ ನನಗೆ ಬೇಡ, ಈ ಬಟ್ಟೆಗೆ ಏನಾಗಿದೆ, ನಾನು ಇದರಲ್ಲೇ ಬರ್ತೀನಿ ಅಂತ ಹೇಳ್ತಾ ಇರ್ತಾನೆ. ಇಲ್ಲ ಇದು ಇದಕ್ಕಿಂತ ತುಂಬ ಚೆನ್ನಾಗಿದೆ, ಪ್ಲೀಸ್ ಹಾಕ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ಶಂಕರ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಅಲ್ಲ ನನಗೇನು ಇಷ್ಟ ಅದರಲ್ಲೇ ನಾನು ಬರೋದು, ನೀನು ಫೋರ್ಸ್ ಮಾಡಬೇಡ ಅಂತ ಬೈದು ಹೊರಟೋಗ್ತಿರ್ಬೇಕಾದ್ರೆ ಈ ಕಡೆ ಭೈರದೇವಿ ಬೇಜಾರು ಮಾಡ್ಕೋತಾ ಇರ್ತಾಳೆ. ಟೆನ್ಷನ್ ತಗೋಬೇಡ, ಮದುವೆ ಆದಮೇಲೆ ಸರಿ ಹೋಗ್ತಾನೆ, ಬಿಟ್ಬಿಡು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಪಾರಿಜಾತನೂ ಹೌದು ಸರಿ ಹೋಗ್ತಾನೆ, ಬಿಟ್ಬಿಡಿ, ಗಂಡಸ್ರೆ ಹೆಂಗೆ ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ತಾರೆ, ಮದುವೆ ಆದಮೇಲೆ ನಿನ್ನ ಕಂಟ್ರೋಲಿಗೆ ತರುವಂತೆ ಬಿಟ್ಬಿಡು ಅಂತ ಅಂದಾಗ ಗಂಗಾ ಯೋಚನೆ ಮಾಡಿ ಹೇಳ್ತಾ ಇರ್ತಾಳೆ, ಯಾವಾಗ ಸರಿ ಆಗ್ತಾರೋ ಅಲ್ಲಿವರೆಗೂ ನಾನು ಕಾಯ್ತೀನಿ ಅಂತ ಅಂದ್ಬಿಟ್ಟು ಎಲ್ಲರೂ ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ಭುವಿ ಗೌರಿನ ಕರ್ಕೊಂಡು ದೇವಸ್ಥಾನಕ್ಕೆ ಬಂದು ದೀಪು ದೀಪು ಅಂತ ಕರಿತಿರ್ಬೇಕಾದ್ರೆ ಎಲ್ಲ ಕಡೆ ಹುಡುಕ್ತಾ ಇದ್ದೀನಿ, ದೀಪು ಸಿಕ್ಕಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊ, ಮನೆಗೆ ಹೋಗೋಣ ಬಾ ಅಂತ ಕರಿತಾ ಇರ್ತಾಳೆ. ಇಲ್ಲ ಅಮ್ಮ ನಾನು ದೀಪು ಫ್ರೆಂಡ್ ನಾನು ನೋಡಲೇಬೇಕು, ಒಂದು ಕೆಲಸ ಮಾಡು, ಡೆವಿಲ್ ಅಂಕಲ್ಗೆ ಕಾಲ್ ಮಾಡು, ಅವಾಗ ಹೇಳ್ತಾರಲ್ವಾ ಅಂತ ಅನ್ಬೇಕಾದ್ರೆ, ಓಹೋ ಅವರು ನೋಡೋಕ್ಕೆ ನೀನು ಬಂದಿದೀಯಾ, ಈ ರೀತಿ ಗೊತ್ತಾಗಿದ್ರೆ ನಿನ್ನನ್ನು ಕರ್ಕೊಂಡೇ ಬರ್ತಾ ಇರಲಿಲ್ಲ ಅಂತ ಬೈತಿರ್ಬೇಕಾದ್ರೆ, ಇಲ್ಲ ಸುಮ್ಮನಿರಮ್ಮ, ದೀಪನೇ ನೋಡೋಕ್ಕೆ ಬಂದಿರೋದು ಅಂತ ಬರ್ತಾ ಇರ್ತಾಳೆ.
ನಾನು ದೇವಸ್ಥಾನಕ್ಕೆ.
ಅಷ್ಟೊತ್ತಿಗೆ ಶಾರದವ್ರು ಸಿಕ್ಕಿದಾಗ, ಶಾರದವರು ನೀವು ಸಿಕ್ಕಿದ್ದು ಒಳ್ಳೆ ಕೆಲಸ ಆಯಿತು, ಒಂದೇ ದಿನಕ್ಕೆ ತುಂಬ ಫ್ರೆಂಡ್ಶಿಪ್ ಆಗಿಬಿಟ್ಟಿದೆ ಇವರಿಬ್ಬರದು, ದೀಪು ನೋಡಬೇಕು ಅಂತ ಬಂದ್ಲು ಅಂತ ಅಂದಾಗ ದೀಪು ಹೇಗಿದ್ದಾಳೆ ಅಂತ ಕೇಳ್ತಾ ಇರ್ತಾಳೆ. ಆರಾಮಾಗಿದ್ದಾಳೆ, ಅಲ್ಲಿ ಆಟ ಆಡ್ತಿದ್ದಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಭುವಿ ನಾನು ಆಟ ಆಡ್ತೀನಿ ಅಂತ ಓಡೋಗ್ತಾ ಇರ್ತಾಳೆ. ಆಗ ಇಬ್ಬರು ಕೂತ್ಕೊಂಡು ಮಾತಾಡ್ತಿರ್ತಾರೆ.
ಆಗ ಗೌರಿ ಕೇಳ್ತಾ ಇರ್ತಾಳೆ, ದೀಪು ಹೇಗಿದ್ದಾಳೆ ಅಂತ ಅಂದಾಗ ಇವಾಗ ಪರವಾಗಿಲ್ಲ, ಆರಾಮಾಗಿದ್ದಾಳೆ ಅಂತ ಡಾಕ್ಟ್ರು ಹೇಳಿದ್ರು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಗೌರಿ ಹೇಳ್ತಾ ಇರ್ತಾಳೆ, ನಿಮಗೇನೆ ಹೆಚ್ಚಾಗಿ ಸಿದ್ದು ಅವರೇ ಟೆನ್ಷನ್ ತೊಗೊಂಡಿದ್ರು, ಎಷ್ಟು ಕಾಳಜಿ ಪ್ರೀತಿ ಕೊಡ್ತಾರೆ ಅಲ್ವಾ ಅವರು ಅಂತ ಅಂದಾಗ ಆಶ್ಚರ್ಯದಿಂದ ಈ ಕಡೆ ಗೌರಿ ಮುಖ ನೋಡಿಕೊಂಡು ಹಾಗೆ ಕೂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.